ದಿವಂಗತ ಮಾನ್ಯ ನಾರಾಯಣ ರೆಡ್ಡಿ ಅವರು ವಿಧಾನ ಪರಿಷತ್ತಿನ ಸದಸ್ಯರಾಗಿ ಈ ಭಾಗದಲ್ಲಿ ಭಾಳ ಚಿರಪರಿಚಿತರು. ಆಮೇಲೆ ಕೃಷ್ಣಾರೆಡ್ಡಿ ಅವರು, ಮೀನಾಕ್ಷಿ ದೇವಸ್ಥಾನದ ಧರ್ಮದರ್ಶಿಗಳಾದಂತಹ ಸ್ವರೂಪ್ ರೆಡ್ಡಿ ಅವರು, ಈಗ ಇವರ ಮನೆತನದ ಇನ್ನೊಂದು ಲಕ್ಕುಡಿ ಅಂತಲೇ ಹೇಳ್ಬೋದು, ಮಾನ್ಯ ಲೋಕೇಶ್ ರೆಡ್ಡಿ ಅವರು. ಕಳೆದ 3-4 ವರ್ಷಗಳಿಂದ ಈ ಭಾಗದ ಒಂದೊಂದು ಮನೆಗೂ ಅವರು ಚಿರಪರಿಚಿತರು. ಯಾವುದೇ ಕಷ್ಟ ಇರಲಿ, ದುಗುಡು ದುಮ್ಮಾನ ಕಷ್ಟ ಕಾರ್ಪಣ್ಯ ಏನಿದ್ರೂ ಜನರಿಗೆ ಸ್ಪಂದಿಸುವಂತಹ ಒಂದು ವ್ಯಕ್ತಿತ್ವ, ಯಾವತ್ತೂ ಜನಪರ ಕಾಳಜಿ, ಜನರ ಬಗ್ಗೆನೇ ಯೋಚನೆ ಮಾಡುವಂತಹ ಒಂದು ಲೋಕೇಶ್ ರೆಡ್ಡಿ ಅವರು ಇವತ್ತು ಈ ಭಾಗದಲ್ಲಿ ಯುವಕರ ನೇತಾರರಾಗಿ, ಯುವಕರ ಕಣ್ಮಣಿಯಾಗಿ ಬೆಳೀತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ ಆ ತಾಯಿ ಚಾಮುಂಡೇಶ್ವರಿ, ಭುವನೇಶ್ವರಿ ಆಯುರ್ ಆರೋಗ್ಯ ಆಯಸ್ಸು ಎಲ್ಲವನ್ನು ಕೊಟ್ಟು ರಾಜಕೀಯದಲ್ಲಿ ಅವರ ಆಸೆ ಆಕಾಂಕ್ಷೆಗಳು ಏನೇ ಇರಲಿ ಅದನ್ನು ಈಡೇರಿಸುವಂತಾಗಲಿ. ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ರೀತಿಯಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡಬೇಕಂದ್ರೆ ಅವರಿಗೆ ಅಧಿಕಾರ ಬೇಕಾಗ್ತದೆ. ಅಧಿಕಾರ ಇರದೇ ಇರಲಿ, ಅವ್ರ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಅದು ಕಾರ್ಪೊರೇಟರ್ ಆಗಿ ಆಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಅಧಿಕಾರ ಸಿಗಲಿ, ಅವ್ರಿಗೆ ಒಳ್ಳೆಯದಾಗಲಿ. ಆಮೇಲೆ ಅವ್ರು ಯಾವತ್ತೂ ಪ್ರಚಾರ ಪ್ರಿಯರಲ್ಲ, ಯಾವತ್ತೂ ಹುಟ್ಟದ ಹಬ್ಬ ಮಾಡೋಂಥರಲ್ಲ, ಭಾಳ ಸಂಕೋಚ ಸ್ವಭಾವ, ಭಾಳ ಮೃದ ಸ್ವಭಾವದ ಒಂದು ವ್ಯಕ್ತಿತ್ವ ಅವ್ರದ್ದು. ಆದರೆ ನಾವೆಲ್ಲರೂ ಸೇರಿ, ಅವರ ಅಭಿಮಾನಿಗಳು ನಾವೆಲ್ಲರೂ ಸೇರಿ, ಇಲ್ಲ ನೀವು ಹುಟ್ಟುಹಬ್ಬ ಆಚರಣೆ ಮಾಡಬೇಕಂತ ಹೇಳಿ ಬಲವಂತಾಗಿ ನಾವು ಇವತ್ತು ಒಂದು ಮಾಡ್ತಾಯಿದ್ವಿ. ಸೊ ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಮನೆತನಕ್ಕೆ ಒಳ್ಳೇದಾಗಲಿ, ಕೃಷ್ಣಾರೆಡ್ಡಿ ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ.
ನಮ್ಮ ಆತ್ಮೀಯ ಮಿತ್ರರು ಒಂದು ಸ್ನೇಹದ ಭಾವನೆಯಿಂದ ಮಾಡಿರುವಂಥ ಒಂದು ಹುಟ್ಟದ ಹಬ್ಬ. ಈ ಹಬ್ಬವು ವಿಶೇಷವಾಗಿ ಒಂದು ಫ್ರೆಂಡು ಆತ್ಮೀಯರ ಅರ್ಥ ಇಲ್ಲದೆ ಇರೋಂಥ ಒಂದು ಸನ್ನಿವೇಶ. ಅಣ್ತಮ್ಮಂದ್ರಿಗಾದು ಸನ್ನಿವೇಶ ಕಡಿಮೆ ಆಗ್ತದೆ. ಆತ್ಮೀಯ ಅನ್ನೋದು ಪ್ರಾಣ ಕೊನೆ ಉಸಿರುವರೆಗೂ ಇರುವಂಥ ಒಂದು ಆತ್ಮೀಯರು ಇರ್ತಾರೆ. ಅದನ್ನು ನೆರವೇರಿಸೋದೇ ದೊಡ್ಡ, ಅದನ್ನು ಉಪಯೋಗಿಸ್ಕೊಂಡು ಬರ್ತಾ ಇರೋದೇ ದೊಡ್ಡ ದೀಪಾವಳಿ ಹಬ್ಬ.
ಆ ರೀತಿಯಾಗಿ ನಮ್ಮ ನಾಗರಿಕ ಬಂಧುಗಳು ಯಾವ್ಯಾವ ಥರ ನಡೀತಾ ಇದೆ, ಇರೋರಿಗೆ ಮನೆ ಇಲ್ಲ, ನೆರಳಿಲ್ಲ, ಓದೋ ಮಕ್ಕಳಿಗೆ ಫೀಸಿಲ್ಲ, ಹಾಸ್ಪಿಟ್ಲ್ಗೆ ಹೋಗೋರಿಗೆ ಇದಿಲ್ಲ. ನಮ್ಮ ಕೆಂಪೇಗೌಡ ಹಾಸ್ಪಿಟ್ಲಲ್ಲಿ ಚೇರ್ಮನ್ ಆಗಿರುವಂಥ ನಮ್ಮ ಉಮಾಪತಿ ಸಾಹೇಬರು ನಾನಾ ಥರದಲ್ಲಿ ನಮ್ಮ ಬೊಮ್ಮನಹಳ್ಳಿ ಕಾನ್ಸ್ಟಿಟ್ಯೂನ್ಸಿಗೆ ಸಹಾಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದು ಶ್ರೇಷ್ಠವಾದಂಥ ಒಂದು ವಿಶೇಷ ಅನ್ನೋದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ. ಅವ್ರಿಗೆ ಕೋಟ್ಯಾಂತರ ರೂಪಾಯಿ ಕಿಮ್ಸಲ್ಲಿ ಕೆಂಪೇಗೌಡ ಒಂದು ಇರೋದ್ರಿಂದ ಅದು ದುರುಪಯೋಗ ಮಾಡ್ದಂಗೆ ಅವರ ಚೇರ್ಮನ್ರಾಗಿ ಅವರು ನಿರ್ವಹಿಸ್ಕೊಂಡು ಬರ್ತಾ ಇದ್ದಾರೆ.
ಕ್ರೌಡ್ ಜಾಸ್ತಿ ಐತೆ ಅದಕ್ಕೆ. ಗಾಡಿ ಇಟ್ಟಿಗೆ.
ಇವಾಗ ಯಾವ ಒಂದು ಹಾಸ್ಪಿಟ್ಲಿಗೆ ಒಂದು ಆಪ್ರೇಷನ್ ಆಗ್ಬೋದು, ಒಂದು ಡೆಲಿವರಿ ಕೇಸ್ ಆಗ್ಬೋದು, ಒಂದು ಅನಾರೋಗ್ಯದಿಂದ ನರಳೋ ಜನಗಳಿಗೆಲ್ಲ ಅವರು ನಮ್ಮ ಕಡೆಯಿಂದ ನಾವು ಹೇಳ್ದವ್ರಿಗೆಲ್ಲ ಸಹಕರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಅವ್ರ ತಂದೆಯರು ನಮಗೆ ಆತ್ಮೀಯರು, ಅವರು ತುಂಬ ಎತ್ತರಕ್ಕೆ ಬೆಳೆದಿರೋರು ಸಿನಿಮಾ ಫೀಲ್ಡಲ್ಲಿ. ಭಗವಂತ ಅವ್ರನ್ನ ಅದೇ ರೀತಿಯಾಗಿ ಬೆಳೆಸಲಿ ಅನ್ನೋದೊಂದು ಉದ್ದೇಶ. ಮತ್ತು ನಮ್ಮ ಬೊಮ್ಮನಹಳ್ಳಿಯಲ್ಲಿ ವಿಶೇಷದ ಒಂದು ಕೀರ್ತಿ ಬರಲಿ, ಅವರು ನಮ್ಮ ಬೊಮ್ಮನಹಳ್ಳಿ ಒಂದು ಇದಕ್ಕೆ ಒಂದು ಅನುಕೂಲ ಮಾಡಿಕೊಳ್ಳಿ ಅನ್ನೋದೊಂದನ್ನು ನಾವು ಭಗವಂತನ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ನಮ್ಮ ಶಿವಕುಮಾರ್ ಸಾಹೇಬರು ಇದ್ದಂಗೆ 115 ವರ್ಷ ಇದೆ, ಆಯುಸ್ ಕೊಡಲಿ ಅಂತೇಳಿ ನಾವು ಹಾರೈಸ್ತಾ ಇದ್ದೇವೆ.
ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗೀರು ಎಲ್ಲರೂ ಬಂದು ಈ ದಿವಸ ನನ್ನ ಹುಟ್ಟುಹಬ್ಬವನ್ನು ಭಾಳ ವಿಜೃಂಭಣೆಯಿಂದ ಜೋರಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇದೆಲ್ಲ ಅವ್ರು ಮಾಡಿರೋ ಏರ್ಪಾಟು ಹಾಗೂ ಅವ್ರು ಮಾಡಿರೋ ಕೆಲಸ. ನನಗೆ ಸಾಮಾನ್ಯವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ, ಬಟ್ ಅವರ ಒತ್ತಾಯದ ಮೇಲೆ ಒಪ್ಕೊಂಡು ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಾ ಇದ್ದೀವಿ. ದಿನನಿತ್ಯ ನಮ್ಮ ಸಮಾಜಮುಖಿ ಕಾರ್ಯಕ್ರಮಗಳು, ಜನರಿಗೆ ಮುಟ್ಟುವಂಥ ಕಾರ್ಯಕ್ರಮಗಳು, ಜನರಿಗೆ ಏನು ಬೇಕೋ ಅವಶ್ಯಕತೆ ಅದನ್ನೆಲ್ಲ ನೋಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಕುಟುಂಬ ಇವತ್ತು ನಿನ್ನೆ ರಾಜಕೀಯಕ್ಕೆ ಬಂದಿದ್ದಲ್ಲ, ನಮ್ಮ ದೊಡ್ಡಪ್ಪರಾದ ಸಿ ನಾರಾಯಣ ರೆಡ್ಡಿ ಅವರು ಮೀನಾಕ್ಷಿ ದೇವಸ್ಥಾನ ಸಂಸ್ಥಾಪಕರು. ಅವರು ಸುಮಾರು ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ ಕಾಲದಿಂದ ರಾಜಕೀಯ ಮಾಡ್ಕೊಂಬಂದಿರುವಂಥ ಕುಟುಂಬ ನಮ್ಮದು. ಅದೇ ರೀತಿ ನಮ್ಮ ತಂದೆ ಆದವರಂಥ ಸಿ ಕೃಷ್ಣಾರೆಡ್ಡಿ ಅವರು ಈ ಭಾಗದಲ್ಲಿ ಅವ್ರದ್ದೇ ಆದಂಥ ಕೊಡುಗೆ ಇದೆ. ಅವ್ರು ಮಾಡಿರೋ ಕೆಲಸವನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.